ಇವತ್ತಿನ yuddhakanda cinema ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನಿಜವಾಗ್ಲೂ ಒಂದು ಹೆಣ್ಣು ಮಗುಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಅದನ್ನ ಲಾಸ್ಟ್ ವರೆಗೂ ಹೇಗೆ ತಗೊಂಡು ಹೋಗ್ಬೇಕನ್ನೋದು ಅಜಯ್ ರಾವ್ ಅವರು ಸಹ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು. ನಾನು ನಮ್ಮ ಜೊತೆಗೆ ಎಂ ಎಲ್ ಎ ಸುಮಾರು ಜನ ಬಂದಿದ್ರು, ಕಲಾವಿದರು ಇದ್ರು, ಎಲ್ಲರಿಗೂ ಒಂಥರ ಟೆನ್ಷನ್ ತರ ಇತ್ತು. ಚೆನ್ನಾಗಿತ್ತು ಪಿಕ್ಚರ್, ಅದ್ಭುತವಾಗಿ ಮೂಡಿ ಬಂದಿದೆ. ನಿಜವಾಗ್ಲೂ ಈ ತರ ಮೂವಿ ಇತ್ತೀಚಿನ ದಿನಗಳಲ್ಲಿ ಸಿಂಪತಿ ಬರುವಂಥದ್ದು, ಮತ್ತೆ ಈ ತರ ಯಾವುದು ಬಂದಿಲ್ಲ ಇತ್ತೀಚಿನ ದಿನಗಳಲ್ಲಿ. ಈಗ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನನಗಂತೂ ಫುಲ್ ಎಂಜಾಯ್ ಮಾಡಿದ್ದೀನಿ. ಮೂವಿ ಕೊನೆವರೆಗೂ ನೋಡಿದ್ದೇನೆ. ನನ್ನಲ್ಲೂ ಸಹ ಕಣ್ಣೀರು ಬಂದಿದೆ ನನಗೆ. ಅಂದ್ರೆ ಆ ರೀತಿಯಾಗಿ ಅದ್ಭುತ ಆಕ್ಟಿಂಗ್ ಅನ್ನ ಸ್ನೇಹಿತ ಅಜಯ್ ರಾವ್ ಮಾಡಿದ್ದಾರೆ. ಗ್ರೇಟ್, ತುಂಬಾ ಚೆನ್ನಾಗಿದೆ. ನಿಜವಾಗ್ಲೂ ಸಕ್ಸಸ್ ಆಗಬೇಕು ಈ ಮೂವಿ. ಜನರು ನೋಡುವಂತ ಸಬ್ಜೆಕ್ಟ್ ಇದೆ. ನೂರು ದಿನಗಳ ಕಾಲ ಈ cinema ಓಡ್ಬೇಕನ್ನೋದೇ ನಮ್ಮೆಲ್ಲರ ಅಭಿಪ್ರಾಯ. ಅದ್ಭುತ ಮೂಡಿ ಬಂದಿದೆ. ಆ, ಅಣ್ಣ, ಬಾಣ.
ಅದ್ಭುತವಾದಂತಹ ಒಂದು cinema yuddhakanda. ಇದು ಕಾನೂನಿನ yuddhakanda. ಈ cinema ನೋಡದೆ ಹೋದ್ರೆ ಪ್ರತಿಯೊಬ್ಬರು ಪಾಪ cinema ನೋಡ್ಲೇಬೇಕು. ಅಷ್ಟು ಅದ್ಭುತ. ನಾನು ಕನ್ನಡದಲ್ಲಿ ಈ ರೀತಿ ಒಂದು cinema ಬಂದಿದೆ ಅಂತ ಹೇಳಿ
ಮೀಟಿಂಗ್ ಎಲ್ಲಿ ಇಟ್ಟಿದ್ದೀನಿ ನಾನು.
ಮತ್ತೆ ಅಜಯ್ ರಾವ್
ಡಾಮಿನೇಟ್ ಮಾಡ್ಬಿಟ್ಟಿದ್ದಾನೆ ನೋಡಿ.
ಅಜಯ್ ರಾವ್ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳಬಹುದು ಕಡಿಮೆ ಅಂತ ಅನ್ಸುತ್ತೆ. ಎಕ್ಸ್ಟ್ರಾರ್ಡಿನರಿ ಆಕ್ಟಿಂಗ್, ಎಕ್ಸ್ಟ್ರಾರ್ಡಿನರಿ ಕತೆ. ಕಥೆಯಲ್ಲಿ ಬಹಳಷ್ಟು
ಹಚ್ಚಿದ್ವಿ ನೀರು ಇಲ್ಲಿ ಕೊಡಿ.
ಟಿವಿ ನೈನ್
ಎಸ್ ಸರ್, ಎಸ್.
ಈ cinema ದಲ್ಲಿ ಸಾಕಷ್ಟು ಟ್ವಿಸ್ಟ್ಗಳಿದೆ, ಬಹಳಷ್ಟು ನೈಜತೆ ಇದೆ ನೈಜತೆ ಇದೆ. ಕೆಲವು ಸಮಯ ಫಸ್ಟ್ ಹಾಫ್ ಅಲ್ಲಿ ಕರಳು ಕಿತ್ತು ಬರುವಂತ ಸನ್ನಿವೇಶಗಳು. ನನಗೆ ಫಸ್ಟ್ ಹಾಫ್ ಆದ್ಮೇಲೆ ಸೆಕೆಂಡ್ ಹಾಫ್ ಯಾವ ರೀತಿ ಇದನ್ನು ಒಯ್ದಿರ್ತಾರೆ ಅನ್ನುವಂತ ಕುತೂಹಲ ಬಹಳ.
ಅವ್ನು ಕಾರ್ಡ್ ಕೊಟ್ಟಿದ್ದಾನೆ ಅಂತ ಹೇಳ್ತೀಯ?
ಸೆಕೆಂಡ್ ಹಾಫ್ ಅಲ್ಲಿ ಒಬ್ಬ ಲಾಯರ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋದಕ್ಕೆ ಅಜಯ್ ರಾವ್ ಅದನ್ನ ಮಾಡಿ ತೋರಿಸಿದ್ದಾರೆ. ಮತ್ತೆ ಈ cinema ಮಾಡ್ಬೇಕಾದ್ರೆ ಸುಮ್ಮನೆ ರೀಲ್ ಸುತ್ತುವಂತ ಕೆಲಸ ಅವ್ರು ಮಾಡಿಲ್ಲ. ಬಹಳಷ್ಟು ಅಧ್ಯಯನ ಮಾಡಿದ್ದಾರೆ. ಬಹಳಷ್ಟು ಅಧ್ಯಯನ ಮಾಡಿ ಬಹಳ ಕಥೆಯೊಳಗೆ ಹೋಗಿ ಲೀಗಲ್ ಪಾಯಿಂಟ್ಸ್, ಸೈಂಟಿಫಿಕ್ ಅಂಡ್ ಎಲ್ಲಾ ರೀತಿಯ ಆಯಾಮಗಳನ್ನ ಮಾಡಿ ಈ ಕಥೆಯನ್ನ ಸುಂದರವಾದ ಚಿತ್ರವನ್ನ ಮಾಡಿ ಕರ್ನಾಟಕದ ಕನ್ನಡದ ಜನತೆಗೆ ನಮ್ಮ ಅಜಯ್ ರಾವ್ ಕೊಡ್ತಾ ಇರೋದು ತುಂಬಾ ಹೆಮ್ಮೆಯ ವಿಷಯ. ನಾನು ಈ ಸಿನಿಮಾದಲ್ಲಿ ಫಸ್ಟ್ ಫ್ರೇಮ್ ಇಂದ ಹಿಡಿದು ಕೊನೆ ಫ್ರೇಮ್ ವರೆಗೂ ಬಹಳಷ್ಟು ಕಾತರನಾಗಿ ಈ ಸಿನಿಮಾವನ್ನು ನೋಡಿದ್ದೇನೆ. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಯಾಕೆ ಅಂತ ಹೇಳಿದ್ರೆ ಈ ರೀತಿ ಕನ್ನಡದಲ್ಲಿ ಫಸ್ಟ್ ಟೈಮ್ ಅಂತ ಅನ್ಸುತ್ತೆ. ಕಾನೂನು ಬಗ್ಗೆ ಲಾಯರ್ಸ್ ಕಥೆಗಳು ಸಾಕಷ್ಟು ಬಂದಿದಾವೆ, ಆದ್ರೆ ಈ ರೀತಿ ಇಷ್ಟೊಂದು ಒಳ್ಳೆಯ ಸಿನಿಮಾವನ್ನ ಯಾರು ಕೂಡ ಮಾಡಿಲ್ಲ. ಒಂದು ವಿಷಯವನ್ನ ಇಟ್ಕೊಂಡು ಬಿಗಿನಿಂಗ್ ಇಂದ ಕೊನೆವರೆಗೂ ಒಂದು ಫ್ಯಾಮಿಲಿ ಸೆಂಟಿಮೆಂಟು ಮತ್ತೆ ಆ ತಾಯಿ ಮಕ್ಕಳ ಸಂಬಂಧ, ಅದಕ್ಕೆ ಯಾವ ರೀತಿ ಕೇವಲ ಕಾನೂನಾತ್ಮಕವಾಗಿಲ್ಲ ಮಾನವೀಯ ದೃಷ್ಟಿಯಿಂದಲೂ ಕೂಡ ಯಾವ ರೀತಿ ಗೌರವ ಕೊಡ್ಬೇಕು ಅನ್ನೋದನ್ನ ಈ ಸಿನಿಮಾದ ಮೂಲಕ ನಮ್ಮ ಅಜಯ್ ರಾವ್ ಮಾಡಿ ತೋರಿಸಿದ್ದಾರೆ. ಮತ್ತೆ ಮ್ಯೂಸಿಕ್ ಕೂಡ ಎಕ್ಸ್ಟ್ರಾರ್ಡಿನರಿ ಇದೆ. ಅದು ಎಲ್ಲದಕ್ಕೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ತಾಳೆ ಆಗ್ತಾ ಹೋಗಿದೆ. ಆ ಒಂದೊಂದು ಇದರಲ್ಲೂ ಸೀನಲ್ಲೂ ಒಂದೊಂದು ಫ್ರೇಮ್ ಅಲ್ಲೂ ಕೂಡ ಪ್ರತಿಯೊಬ್ರು ಆ ಪ್ರತಿಯೊಂದು ವಿಷಯವೂ ಕೂಡ ಅದಕ್ಕೆ ಎದ್ದು ಕಾಣ್ತಾ ಇದೆ. ಬಹಳ ಅದ್ಭುತವಾದಂತ cinema, ನನಗಂತೂ ತುಂಬಾ ಖುಷಿ ಕೊಟ್ಟಿದೆ. ಇಷ್ಟು ಇನ್ವಾಲ್ವ್ ಆಗಿ ಯಾವ ಸಿನಿಮಾನು ನಾ ಇದುವರೆಗೂ ನೋಡಿರ್ಲಿಲ್ಲ, ಅಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರೆ. ಖಂಡಿತ ಈ ಸಿನಿಮಾವನ್ನ ಕನ್ನಡಿಗರು ನೋಡದೆ ಹೋದ್ರೆ ಒಂದು ದೊಡ್ಡ ಆತ್ಮ ದ್ರೋಹ ಮಾಡ್ಕೊಂಡಂಗೆ ಆಗ್ತದೆ ಅಂತೇಳಿ ನನ್ನ ಅನಿಸಿಕೆ. ಮತ್ತು ಪ್ರತಿಯೊಂದು ಕುಟುಂಬ ಇವತ್ತಿನ ದಿವಸದಲ್ಲಿ ಪ್ರತಿಯೊಂದು ಕುಟುಂಬನೂ ಕೂಡ ಈ ಸಿನಿಮಾವನ್ನ ನೋಡ್ಬೇಕು. ಅದನ್ನ ಯಾವ ರೀತಿ cinema ನೋಡೋದಷ್ಟೇ ಅಲ್ಲ, ಇವತ್ತು ಪರಿಸ್ಥಿತಿ ಯಾವ ರೀತಿ ನಡೀತಾ ಇದೆ ಜಗತ್ತಿನಲ್ಲಿ ಅನ್ನೋದು ಬಹಳ ಕಣ್ಣಿಗೆ ಕಟ್ಟೋ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Hats off to Ajay Rao, good luck. ಈ cinema ಖಂಡಿತವಾಗಿ ನನಗನ್ಸುತ್ತೆ ಬರೀ ಕನ್ನಡದಲ್ಲ, ಇದು ಪ್ಯಾನ್ ಇಂಡಿಯಾ ತನ್ನಷ್ಟಕ್ಕೆ ತಾನೇ ಆಗ್ತದೆ ಅಂತ ನನ್ನ ಭಾವನೆ. ಯಾಕೆಂದ್ರೆ ಎಲ್ಲಾ ಭಾಷೆಗೂ ಕೂಡ ಇದು ವಿಷಯ ಏನಿದೆ, ಎಲ್ಲ ಇಡೀ ಭಾರತಾದ್ಯಂತ ಎಲ್ಲರ ಮನಸ್ಸನ್ನ ಮುಟ್ಟಂತ ವಿಷಯ ಇದೆ. ಎಲ್ಲಾ ಭಾಷೆಗಳಿಗೂ ಕೂಡ ಇದು cinema ಹೋಗ್ತದೆ ಅಂತ ಹೇಳಿ ನಾನು ಭರವಸೆ. All the best, good luck.
ಅಜಯ್ ಅವ್ರ ಬಗ್ಗೆ ಒಂದು ಮಾತು. ಪ್ರತಿಯೊಬ್ಬರು ಕುಟುಂಬಕ್ಕೆ ಸಂಬಂಧಪಟ್ಟ ವಿಷಯ ಇದು. ಈ ಎಲ್ಲ ನಡೀತಾ ಇರೋ ವಿಷಯವನ್ನು ಸಹಿತ ನಮ್ಮ ಅಜಯ್ ಅವರು ಸೂಕ್ಷ್ಮವಾಗಿ ಪ್ರತಿಯಾಗಿ ತಂದಿದ್ದಾರೆ. ಕೆಲವೊಂದು ಸೆಂಟಿಮೆಂಟಲ್ ನಮಗೆ ಅಳು ಬಂದ್ಬಿಡುತ್ತೆ. ಯಾವ ತರ ಇದೆ ಅಂದ್ರೆ ಅವ್ರ ಆಕ್ಷನ್ ತುಂಬಾ ಚೆನ್ನಾಗ್ ಬಂದಿದೆ. ಲಾಸ್ಟ್ ಲಾಸ್ಟ್ ಸೀನಲ್ಲಂತೂ ನಾವು ನಾವೇ ಹತ್ಬಿಡ್ತೀವಿ, ಆ ತರ ಇದೆ. ಪ್ರತಿಯೊಬ್ಬ ಹೆಣ್ಮಕ್ಳಾಗ್ಲಿ ಇದಾಗ್ಲಿ ಫ್ಯಾಮಿಲಿ ಸೆಂಟಿಮೆಂಟ್ ಫಿಲಮ್ ಪ್ರತಿಯೊಬ್ಬರು ನೋಡಿ. ಬಟ್ ಈ ಫಿಲಮ್ಗೆ ಏನಾದ್ರು ಒಂದು ಅವಾರ್ಡ್ ಬರ್ಬೇಕು ಅನ್ನೋ ಆಸೆ ಇದೆ.
Award and reward.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ನೋಡಿ, ಕುಟುಂಬ ಸಮೇತವಾಗಿ ನೋಡಿ ಅಂತ ಫಿಲಮ್. ಚೆನ್ನಾಗಿ ಓಡೋದು, ಚೆನ್ನಾಗಿ ಓಡಿ ಅಂತ ನಾನು ತುಂಬಾ.
ನಾವು ಮಾತಾಡೋಣ ಇದ್ರೊಳಗೆ ಅವರೇ ಅವರೇ ಸೈಡ್ ಜನಗಳು ಬೇಡ. ನಾವು ಲೈವ್ ಮಾಡಿ.
ಓಕೆ ಓಕೆ
ನಾನು ನೋಡಿದಂತ ರೀತಿಯಾದ ಒಂದು ಅದ್ಭುತವಾದಂತ ಚಿತ್ರ. ಯಾಕೆಂತ ಹೇಳಿದ್ರೆ ಯಾವುದೇ ಚಿತ್ರಕ್ಕೆ ಯಾರೋ ಹೀರೋ ಅಥವಾ ಏನಲ್ಲ, ಈ ಸಬ್ಜೆಕ್ಟೇ ಹೀರೋ. ಅಜಯ್ ತುಂಬಾ ಅದ್ಭುತವಾಗಿ ಈ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಖಂಡಿತವಾಗ್ಲೂ ಹೇಳ್ತೇನೆ, ಈ ಸಿನಿಮಾವನ್ನ ಪ್ರತಿಯೊಂದು ಕುಟುಂಬವೂ ನೋಡುವ ರೀತಿಯಲ್ಲಿ ದೇಶದ ಪ್ರತಿಯೊಂದು
ಓ, ವಾಯ್ಸ್ ಎಲ್ಲಿಂದ ತಗೊಂತೀಯಾ? ವಾಯ್ಸ್ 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 ಹಾಕಿದ್ದೀನಿ
ವೀಡ್ ಔಟ್ ಮಾಡಿ,
ಕುಟುಂಬಗಳಲ್ಲೂ
ಹಾಕೋಣ.
ವೀಡ್ ಔಟ್ ಮಾಡಿ.
ಇಂಥ ಒಂದು cinema ಕೇವಲ ಮನೋರಂಜನೆ ಅಲ್ಲ, ಒಂದು ಸಂದೇಶ ಕೊಡುತ್ತೆ, ಜೊತೆಲಿ ಎಚ್ಚರಿಕೆ ಕೊಡುತ್ತೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಪ್ರಜಾಪ್ರಭುತ್ವದ ಮೂಲ ಸ್ತಂಭಗಳು ಅಂತ ನಾವು ಹೇಳ್ತೇವೆ. ಆದ್ರೆ ಈ ಚಿತ್ರದಲ್ಲಿ ಎಲ್ಲಾ ಕ್ಷೇತ್ರಕ್ಕೂ ಒಂದು ರೀತಿಯಾದ ಜಾಗೃತಿಯನ್ನ ಮತ್ತು ಜವಾಬ್ದಾರಿಯನ್ನ ಕೊಡುತ್ತೆ ಕೊಡುತ್ತೆ. ಮತ್ತು cinema ಮೊದಲನೇ ಆರಂಭದಿಂದ ಹಿಡಿದು ಕೊನೆಯವರೆಗೂ ಆ ಪ್ರೇಕ್ಷಕರನ್ನ ಈ ಕಡೆ ಆ ಕಡೆ ನೋಡೋದಕ್ಕೆ ಬಿಡೋದಿಲ್ಲ. ಹಾಗೆ ಆ ಕಥೆಯ ಹಂದರವನ್ನ ತುಂಬಾ ಚೆನ್ನಾಗಿ ಎಳೆದಿದ್ದಾರೆ. ಮತ್ತು ಆ ಬಹುಶಃ ಹಲವಾರು ಪ್ರಕರಣಗಳ ಕಥೆಯಲ್ಲೇ ಬರುವ ರೀತಿಯಲ್ಲಿ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಆಗಿರ್ತಕ್ಕಂಥ ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು, ಇವೆಲ್ಲವೂ ಸಹ ಹೇಗೆ justice delayed is justice denied ಅನ್ನತಕ್ಕಂಥ ಒಂದು ಮಾತಿದೆ, ಹಾಗೆ ಈ ಕಥೆನಲ್ಲಿ ಮಾಸ್ಕು ಇದೆ, ಕ್ಲಾಸ್ಗೂ ಇದೆ. ಇದು ನಾನು ಕಂಡಂಥದ್ದು. ಈ ಸಿನಿಮಾವನ್ನು ನಾನು ಹೇಳೋದಿಷ್ಟೇ, ಇಂಥ ಅದ್ಭುತವಾದ ಕಥಾವಸ್ತುವಿನ ಚಿತ್ರಗಳನ್ನ ಪ್ರತಿಯೊಬ್ಬ ಪ್ರೇಕ್ಷಕರು ಬಂದು ನೋಡ್ಬೇಕು.
ಕ್ಲಾಸಿಗೆ ಬಾಸಿಗೆ ಆಗ್ತಾ ಇಲ್ಲ ಅಣ್ಣ, ನಾನು ತಡ್ಕೊಳಕ್ಕಾಯ್ತು.
ನೋಡಿ ಬಹುಶಃ ಹೇಳ್ತೇನೆ, ನೋಡೋಂತಕ್ಕದ್ದೆಲ್ಲ ಮತ್ತೆ ಮತ್ತೆ ಮೆಲುಕು ಹಾಕುವ ರೀತಿಯಲ್ಲಿ ಈ ಒಂದು cinema ಮಾಡಿದ್ದಾರೆ. ಮತ್ತು ಅಜಯ್ ಅಂತೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಮತ್ತು ಪ್ರತಿಯೊಬ್ಬ ಪಾತ್ರ, ಮಗು ಇರ್ಬೋದು, ಆ ಮಗುವಿನ ತಾಯಿ ಇರ್ಬೋದು, ಅಥವಾ ನಮ್ಮ ಆ ಜಸ್ಟಿಸ್ ಇನ್ನೊಬ್ರು ಅಡ್ವೊಕೇಟ್ ನಾಗಾಭರಣ ಅವರು, ಪ್ರಕಾಶ್ ಬೆಳವಾಡಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಾಗಾಭರಣ ಗೋಪಿ.
ನಾನು ಹೇಳೋದೇನಂದ್ರೆ, ಇಂಥ ಚಿತ್ರಗಳಿಗೆ ಎಷ್ಟು ಪ್ರೋತ್ಸಾಹ ಕೊಟ್ಟಷ್ಟು ಹೆಚ್ಚು ಹೆಚ್ಚು ಕಥೆಗಳನ್ನ ಇದಕ್ಕೆ ಚಿತ್ರಗಳು ಮೂಡಿ ಬರ್ತವೆ. ಇದು ಕತೆ ಮಾತ್ರ ಅಲ್ಲ, ಮನೋರಂಜನೆ ಮಾತ್ರ ಅಲ್ಲ,
ನಾಳೆ ಆಡೋಣ ಕ್ರಿಕೆಟ್.
ಏನ ಸುಮ್ಮನೆ
ದೊಡ್ಡ ಸಂದೇಶ ಇದೆ.
ಇಂಟ್ರೆಸ್ಟ್ ಹೋಗಿದೆ ಕ್ರಿಕೆಟ್
ಹೇಳ್ತೀರಾ ನೀವು?
ಮತ್ತೊಮ್ಮೆ ಅಜಯ್ ಅಂಡ್ ಟೀಮ್.
ಮೇಲೆ, ಇಂಟ್ರೆಸ್ಟ್ ಹೋಗ್ಬಿಟ್ಟೈತೆ.
ಬರೀ ಟೂರ್ನ.